ಕೆಂಗಲ್ಲ ಹನುಮಂತರಾಯ.
ಕೆಂಪು ಕಲ್ಲು ಕೆಂಗಲ್ನಿಂದ ಕೆಂಗಲ್ ಅಂತ ಹೆಸರು ಬರೋಕ್ಕೆ ಕಾರಣ ಕೆಂಪು ಕಲ್ಲಿನಲ್ಲಿ ಸ್ವಾಮಿ ಉದ್ಭವ ಆಗಿದ್ದಾರೆ. ಹಿಂದ್ಗಡೆ ದೊಡ್ಡ ಬಂಡೆಯಲ್ಲಿ ಸ್ವಾಮಿ ಕಾಣಿಸ್ಕೊಂಡಿದ್ದಾರೆ. ಅದಕ್ಕೆ ಸ್ವಯಂಭೂ ಆಂಜನೇಯರು ಅಂತ ಹೇಳ್ತೀವಿ, ಕೆಂಗಲ್ ಆಂಜನೇಯರು ಅಂತ. ಇದು ಮೊದಲು ಪೂರ್ವಾಭಿಮುಖವಾಗಿ, ಹೀಗೆ ಉತ್ತರಾಭಿಮುಖವಾಗಿದ್ದರು ಮುಖ ಇವಾಗ ಪೂರ್ವಾಭಿಮುಖವಾಗಿ ಬರ್ತಾ ಇದೆ. ತುಂಬ ವಿಶೇಷವಾದದ್ದು.
Friends, welcome to my channel Nanna Kannada Kootagal. ಎಲ್ಲರಿಗೂ ನನ್ನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಕೆಂಗಲ್ ಬಂದಿದ್ದೀವಿ. ಬನ್ನಿ ಈ ದೇವಸ್ಥಾನದ ಪರಿಚಯವನ್ನು ಮಾಡ್ಕೊಳ್ಳೋಣ. ಕೆಂಪು ಕಲ್ಲಿನ ಮೇಲೆ ಉದ್ಭವವಾಗಿರುವ ಆಂಜನೇಯನಿಗೆ ಕೆಂಗಲ್ ಆಂಜನೇಯ ಎಂದು ಕರೆಯುತ್ತಾರೆ. ನಮ್ಮ ಕರ್ನಾಟಕದ ಅತ್ಯಂತ ಯಶಸ್ವಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ವಿಧಾನಸೌಧದ ನಿರ್ಮಾಣಕ್ಕೆ ಕಾರಣರಾದ ಕೆಂಗಲ್ ಹನುಮಂತಯ್ಯನವರು ಈ ದೇವಾಲಯವನ್ನು ಸ್ಥಾಪಿಸುತ್ತಾರೆ. ಕೆಂಗಲ್ ಹನುಮಂತಯ್ಯನವರು ಈ ದೇವರ ವರಪ್ರಸಾದವಾಗಿ ಹುಟ್ಟಿರುತ್ತಾರೆ. ವ್ಯಾಸರಾಯರು ಪ್ರತಿಷ್ಠಾಪಿಸಿದ ಆಂಜನೇಯನೇ ಕೆಂಗಲ್ ಆಂಜನೇಯ ಸ್ವಾಮಿ. ಕೆಂಗಲ್ ಆಂಜನೇಯ ಸ್ವಾಮಿಯ ದೇವಾಲಯವು Ramanagar ಜಿಲ್ಲೆಯ Channapattana ತಾಲೂಕಿನ ಬೆಂಗಳೂರು ಮೈಸೂರು ಹೈವೇಯಲ್ಲಿ ಬಲಭಾಗಕ್ಕೆ ದೇವಸ್ಥಾನವು ನಮಗೆ ಸಿಗುತ್ತದೆ. ಆಂಜನೇಯ ಸ್ವಾಮಿಯು ಕೆಂಪು ಕಲ್ಲಿನಿಂದ ಮೂಡಿ ಬಂದಿರುವುದರಿಂದ ಈ ದೇವಾಲಯಕ್ಕೆ ಕೆಂಗಲ್ ಹನುಮಂತ ದೇವಸ್ಥಾನ ಎಂದು ಕರೆಯುತ್ತಾರೆ. ದೇವಾಲಯವು ಸರಿಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿರುತ್ತದೆ. ಒಂದೊಮ್ಮೆ ವ್ಯಾಸರಾಯರು ಇಲ್ಲಿ ಸಂಚರಿಸುತ್ತಿರುವಾಗ ಇಲ್ಲಿ ಕೆಂಪು ಕಲ್ಲಿನ ಒಂದು ಬಂಡೆಯನ್ನು ಕಂಡು ಈ ಬಂಡೆಯ ಮೇಲೆ ಆಂಜನೇಯನು ಊಹಿಸುತ್ತಾರೆ. ಆಗ ಆ ಬಂಡೆಯಲ್ಲಿ ಆಂಜನೇಯನು ಒಡಮೂಡಿ ವ್ಯಾಸರಾಯರಿಗೆ ದರ್ಶನ ನೀಡುತ್ತಾರೆ. ಆಗ ವ್ಯಾಸರಾಯರು ಇಲ್ಲಿ ಆಂಜನೇಯನನ್ನು ಪ್ರತಿಷ್ಠಾಪನೆಯನ್ನು ಮಾಡುತ್ತಾರೆ. ಹಿಂದಿನ ಕಾಲದಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದಾಗ ಈ ಜಾಗದಲ್ಲಿ ಹುಲಿಗಳು ತುಂಬ ಹಾವಳಿಯನ್ನು ಕೊಡುತ್ತಿರುತ್ತವೆ. ಆಗ ಸಾಮಾನ್ಯ ಹಳ್ಳಿಯ ಜನರು ವಾಸ ಮಾಡಲು ಇಲ್ಲಿ ತುಂಬ ದುಸ್ತರವಾಗಿರುತ್ತದೆ. ಆಗಿನ ಕಾಲದ ದಿವಾನ್ ಇಸ್ಮಾಯಿಲ್ ಅವರು ಈ ಹುಲಿಗಳ ಕಾಟ ಹೆಚ್ಚಾಗಿರುವುದರಿಂದ ಈ ಕೆಂಗಲ್ ಆಂಜನೇಯ ಸ್ವಾಮಿಯು ಇರುವುದೇ ನಿಜವಾಗಿದ್ದರೆ ಈ ಹುಲಿಗಳ ಕಾಟ ತಪ್ಪಲಿ ಮತ್ತು ಹುಲಿಯೇ ತಾನಾಗಿ ಬಂದು ಬೋನಿಗೆ ಬೀಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅಚ್ಚರಿಯಂತೆ ಮರುದಿನ ಎಂದೂ ಸಿಗದ ಹುಲಿ ಬಂದು ಬೋನಿಗೆ ಬಿದ್ದುದನ್ನು ಕಂಡು ಅವರು ಅಚ್ಚರಿಗೊಳಗಾಗುತ್ತಾರೆ ಮತ್ತು ಚಿನ್ನದ ಮೀಸೆಯನ್ನು ದೇವರಿಗೆ ಕೊಡುಗೆಯಾಗಿ ನೀಡುತ್ತಾರೆ. ದೇವಾಲಯದ ಅಭಿವೃದ್ಧಿ ಕಾರ್ಯಗಳಿಗೆ 10 ಎಕರೆ ಜಮೀನನ್ನು ಮುಡಿಪಾಗಿಡುತ್ತಾರೆ. ದೇವಾಲಯಕ್ಕೆ ಆಗಮಿಸಿದ ಜನರು 12 ಪ್ರದಕ್ಷಿಣೆಯನ್ನು ಹಾಕಿದರೆ ತಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ಇಲ್ಲಿಯ ಭಕ್ತರ ನಂಬಿಕೆಯೂ ಸಹ ಇದೆ. ಸಂತಾನ ಭಾಗ್ಯಕ್ಕಾಗಿ ಮತ್ತು ಉದ್ಯೋಗ ಭಾಗ್ಯಕ್ಕಾಗಿ ಈ ದೇವರಲ್ಲಿ ಪ್ರಾರ್ಥಿಸಿಕೊಂಡರೆ ತಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗಿ ಒಳ್ಳೆಯದಾಗುತ್ತದೆ ಎಂದು ಇಲ್ಲಿಯ ಭಕ್ತರ ನಂಬಿಕೆಯಾಗಿರುತ್ತದೆ. ವರ್ಷಕ್ಕೆ ಒಮ್ಮೆ ಇಲ್ಲಿ ದನದ ಜಾತ್ರೆಯು ನಡೆಯುತ್ತದೆ. ಅಂದರೆ ದನಗಳ ವ್ಯಾಪಾರ ಮತ್ತು ದನಗಳ ಪ್ರದರ್ಶನವನ್ನು ಕೂಡ ನಡೆಸುತ್ತಾರೆ. ಈ ದೇವಸ್ಥಾನಕ್ಕೆ ಅಯ್ಯನಗುಡಿ ಎಂದು ಕರೆಯುತ್ತಾರೆ. ಅಯ್ಯ ಎಂದರೆ ಮನೆಯಲ್ಲಿ ದೊಡ್ಡವರು, ಹಾಗಾಗಿ ದೇವರನ್ನು ಅಯ್ಯ ಎಂದು ಕರೆಯುತ್ತಾರೆ. ಈ ಜಾತ್ರೆಯನ್ನು ಅಯ್ಯನಗುಡಿ ಜಾತ್ರೆ ಎಂದು ಸಹ ಕರೆಯುತ್ತಾರೆ. ದೇವಾಲಯವು ಸರಿಸುಮಾರು ಬೆಂಗಳೂರಿಂದ 55 ಕಿಲೋಮೀಟರ್ ಇದೆ. Ramanagar ದಿಂದ ಸರಿಸುಮಾರು 5 ಕಿಲೋಮೀಟರ್ ದೂರದಲ್ಲಿದೆ. ಬನ್ನಿ ಈ ದೇವಸ್ಥಾನದ ದೇವರ ದರ್ಶನವನ್ನು ಪಡೆಯೋಣ. ನೀವು ಹೀಗೆ ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಎಂದಾದರೂ ಒಂದು ದಿನ ಬಂದಾಗ ಈ ಸ್ವಾಮಿಯ ದರ್ಶನವನ್ನು ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಹಾಗೂ ನಮ್ಮ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಒಂದು ಲೈಕ್ ನೀಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ ಈ ವಿಡಿಯೋವನ್ನು ಹೀಗೆ ಕಂಟಿನ್ಯೂ ಮಾಡೋಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಂಜನೇಯಮತಿಪಾಟಲಾಂ ಕಾಂಚನಾದಿಕಮನೀಯ ವಿಗ್ರಹಂ ಪಾರಿಜಾತರಮೂಲವಾಸಿನಂ ಭಾವಯಾಮಿ. ಪವಮಾನಂದನಂ ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಗತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತೀಂ ನಮತಾಂ ರಾಕ್ಷಸಾಂತಕಂ. ಹರಿ ಓಂ. ನನ್ನ ಹೆಸರು ರವೀಂದ್ರ ಕುಮಾರ್ ಭಟ್ಟರ್ ಅಂತ. ಇಲ್ಲಿ ಪ್ರಧಾನ ಅರ್ಚಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ 1800 ವರ್ಷಗಳ ಇತಿಹಾಸ ಇದೆ. ಇದು ವ್ಯಾಸರಾಯ ಕಾಲದ ಕಣ್ವ ಮಹರ್ಷಿಗಳಿಂದ ಸ್ಥಾಪಿಸಲ್ಪಟ್ಟಿದ್ದು. ಇಲ್ಲಿ ವಿಷಯ ಚಿಕ್ಕದಾಗಿ ಹೇಳ್ತೀನಿ. ಶ್ರೀ ಕೆಂಗಲ್ ಹನುಮಂತಯ್ಯನವರು ಈ ಸ್ವಾಮಿ ವರಪ್ರಸಾದನ ಹುಟ್ಟಿದ್ರು. ಅವರು ಎರಡನೇ ಮುಖ್ಯಮಂತ್ರಿಗಳಾಗಿದ್ದರು. ನಂತರ ಅವರು ರೈಲ್ವೆ ಮಂತ್ರಿಗಳಾಗಿದ್ದಾಗ ಇದನ್ನು ಜೀರ್ಣೋದ್ಧಾರ ಮಾಡಿಸಿ ಈ ದೇವಸ್ಥಾನನ ದೊಡ್ಡದಾಗಿ ಮಾಡಿದ್ರು. ಹಿಂದೆ ಪುರಾತನವಾದ ಇತಿಹಾಸ ಚಿಕ್ಕ ದೇವಸ್ಥಾನ ಇತ್ತು. ಈಗ ಇಲ್ಲಿಗೆ ಭಕ್ತರ ಸಂಖ್ಯೆ ತುಂಬ ಅಪಾರವಾಗಿ ಭಕ್ತರು ಬರ್ತಾರೆ. ಶನಿವಾರ, ಮಂಗಳವಾರ ಮತ್ತು ಪ್ರತಿ ಮಂಗಳವಾರ ಮೂಲದೇವರಿಗೆ ಅಭಿಷೇಕ ಆಗುತ್ತೆ. ಜನವರಿಲಿ ಜಾತ್ರೆ ಆಗುತ್ತೆ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಬೆಣ್ಣೆ ಅಲಂಕಾರ, ಮೊದಲನೇ ಶ್ರಾವಣ ಶನಿವಾರ ಮತ್ತು ಹನುಮ ಜಯಂತಿಯಲ್ಲಿ ಬೆಣ್ಣೆ ಅಲಂಕಾರ ಇರುತ್ತೆ. ಮತ್ತು ಇಲ್ಲಿ ಏನು ಸ್ವಾಮಿಯವರು ತುಂಬ ಶಕ್ತಿಯಾಗಿದ್ದಾರೆ. ಏನು ಬೇಡ್ಕೊಂಡ್ರು ಅದನ್ನು ಬೇಗ 48 ದಿವಸದಲ್ಲಿ ಕೋರಿಕೆ ಅಥವಾ ಹರಕೆ ಏನೇ ಅವ್ರು ಇದು ಮಾಡುತ್ತೆ ಅದು ಈಡೇರುತ್ತೆ. ಇಲ್ಲಿ ಕಲ್ಯಾಣೋತ್ಸವಕ್ಕೆ ತುಂಬ ಪ್ರಸಿದ್ಧಿಯಾದದ್ದು. ಇಲ್ಲಿ ಯಾರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿರಲ್ವೋ ಅವರು ಈ ದೇವಸ್ಥಾನ ಸ್ವಾಮಿನ ಹರಕೆ ಮಾಡಿಕೊಂಡು ಶ್ರೀನಿವಾಸ ಕಲ್ಯಾಣ ಮಾಡಿಸ್ತೀವಿ ಅಂತಂದರೆ ಅದು ಬೇಗ 48 ದಿವಸದಲ್ಲೇ ಅವ್ರಿಗೆ ಕಂಕಣ ಕೂಡಿ ಬರುತ್ತೆ. ಅದೊಂದು ತುಂಬ ಇತಿಹಾಸ. ಮತ್ತು ಪ್ರತಿ ಶನಿವಾರ ಮತ್ತು ಮಂಗಳವಾರ ಭಗವಂತನಿಗೆ ನೀವು ವಿಶೇಷವಾಗಿ ಭಕ್ತರು ಜಾಸ್ತಿ ಇರ್ತಾರೆ. ಅವತ್ತೊಂದು ದಿವಸ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರ, ಅಭಿಷೇಕ, ಉತ್ಸವ, ಮಂಗಳವಾರ ಉತ್ಸವ ನಿತ್ಯ ಉತ್ಸವ ಆಗುತ್ತೆ. ಶ್ರೀನಿವಾಸ ಉತ್ಸವ, ಪ್ರಾಕಾರೋತ್ಸವ ಅಂತ ಆಗುತ್ತೆ. ಯಾರು ಇಲ್ಲಿ ಪ್ರಾಕಾರೋತ್ಸವ ಮಾಡಿಸ್ತಾರೆ ಅವ್ರಿಗೆ ತಿರುಪತಿಗೆ ಹೋದಷ್ಟೇ ಫಲ ಸಿಗುತ್ತೆ. ಹಾಗಾಗಿ ಅಲ್ಲಿಗೆ ಹೋಗೋಕ್ಕಾಗದೇ ಇಲ್ಲಿ ಬಂದು ಪೂಜೆ ಮಾಡಿಸಿ ಸ್ವಾಮಿಯವ್ರ ಉತ್ಸವ ಮಾಡಿಸ್ತಾರೆ. ಅದು ತುಂಬ ವಿಶೇಷ. ವ್ಯಾಸರಾಯರು ವಿಶೇಷ ಅಂತಂದರೆ ಶಂಕು ಚಕ್ರ ಬಾಲದಲ್ಲಿ ಗಂಟೆ ಇರುತ್ತೆ. ಅದು ವ್ಯಾಸರಾಯರ ಚಿಹ್ನೆ ಅಂತ ಹೇಳ್ಬೋದು. ಅವರು 1108 ಆಂಜನೇಯರನ್ನ ಪ್ರತಿಷ್ಠೆ ಇದು ಮಾಡಿದ್ದಾರೆ. ಅದರಲ್ಲಿ ಈ ಶಂಕು ಚಕ್ರ ಬಾಲದಲ್ಲಿ ಗಂಟೆ ಇದ್ದರೆ ಅವರು ಆರಾಧನೆ ಮಾಡಿರುವಂಥದ್ದು ಆಂಜನೇಯ ಅಂತ. ಹಾಗೆ ಇವರು ಇದನ್ನು ಸಹ ಅವರು ಆರಾಧನೆ ಮಾಡಿದ್ದಾರೆ. ಕಣ್ವ ಮಹರ್ಷಿಗಳಿಂದ ಸ್ಥಾಪನೆ ಆದದ್ದು. ಕೆಂಪು ಕಲ್ಲು ಕೆಂಗಲ್ನಿಂದ ಕೆಂಗಲ್ ಅಂತ ಹೆಸರು ಬರೋಕ್ಕೆ ಕಾರಣ ಕೆಂಪು ಕಲ್ಲಿನಲ್ಲಿ ಸ್ವಾಮಿ ಉದ್ಭವ ಆಗಿದ್ದಾರೆ. ಹಿಂದ್ಗಡೆ ದೊಡ್ಡ ಬಂಡೆಯಲ್ಲಿ ಸ್ವಾಮಿ ಕಾಣಿಸ್ಕೊಂಡಿದ್ದಾರೆ. ಅದಕ್ಕೆ ಸ್ವಯಂಭೂ ಆಂಜನೇಯರು ಅಂತ ಹೇಳ್ತೀವಿ, ಕೆಂಗಲ್ ಆಂಜನೇಯರು ಅಂತ. ಇದು ಮೊದಲು ಪೂರ್ವಾಭಿಮುಖವಾಗಿ, ಹೀಗೆ ಉತ್ತರಾಭಿಮುಖವಾಗಿದ್ದರು ಮುಖ ಇವಾಗ ಪೂರ್ವಾಭಿಮುಖವಾಗಿ ಬರ್ತಾ ಇದೆ. ತುಂಬ ವಿಶೇಷವಾದದ್ದು. ಇಲ್ಲಿ ಹರಕೆ ಮತ್ತು ಮುಡಿಗಳು ತುಂಬ ಪ್ರಸಿದ್ಧಿಯಾದದ್ದು. ಪ್ರತಿ ಶನಿವಾರ ಒಂದು ಸಾವಿರಾರು ಮುಡಿಗಳಾಗುತ್ತೆ. ಭಕ್ತರು ಎಲ್ಲ ಇಲ್ಲಿ ತಿರುಪತಿಗೆ ಹೋಗ್ದೇವ್ರು ಇಲ್ಲಿ ಬಂದು ಮುಡಿ ಕೊಟ್ಕೊಂಡು ಅಲ್ಲಿಗೆ ಹೋದಷ್ಟೇ ಫಲನ ತಗೋದು ಅನುಭವಿಸ್ತಾಯಿದ್ರು. ಈ ದೊಡ್ಡ ಕಾಡೊಳಗಡೆ ಇದ್ದಿದ್ದು ಸ್ವಾಮಿ ಕಾಡೊಳಗಡೆ ಇದ್ದಿದ್ದು. ಒಬ್ಬ ರೈತನ ಎತ್ತು ಬಂದು ಸ್ವಾಮಿ ಸನ್ನಿಧಿಲಿ ಮಲ್ಕೊಂಡಿತ್ತು. ಅದು ಹುಲಿಗಳು ಎಲ್ಲ ಇದ್ದರು, ಅದು ಏನೂ ತೊಂದರೆ ಮಾಡಿರಲಿಲ್ಲ. ತುಂಬ ಪವಿತ್ರವಾದ ಜಾಗ ಇದು. ಏನೋ ಇದು ಇಂಥ ಕ್ಷೇತ್ರದಲ್ಲಿ ಹುಲಿ ಇದ್ರೂ ಏನು ಮಾಡಲಿವಲ್ಲ ಅಂತ ಅಂದಾಗ ಈ ಸ್ವಾಮಿ ಗೋಚರ ಆಗಿರೋದು ಕಾಣುತ್ತೆ. ಓ, ಇದೊಂದು ಪುಣ್ಯವಾದ ಕ್ಷೇತ್ರ, ಶಕ್ತಿಯಾದ ಕ್ಷೇತ್ರ ಅಂದ್ಬಿಟ್ಟು ಆಮೇಲೆ ಇದನ್ನು ಆರಾಧನೆ ಮಾಡೋಕ್ಕೆ ಶುರು ಮಾಡಿ ಚಿಕ್ಕದಾಗಿ ಮಂಟಪ ಕಟ್ಟಿ ಆರಾಧನೆ ಮಾಡ್ತಾ ಇರ್ತಾರೆ. ವ್ಯಾಸರಾಯರ ಕಾಲದಲ್ಲಿ ಆರಾಧನೆ ಆಗಿದ್ದು ಇದನ್ನು ವ್ಯಾಸರಾಯರು ಆರಾಧನೆ ಮಾಡಿ ನಂತರ ಅವರು ಒಂದೊಂದು ಶಕ್ತಿ ಯಾವ್ಯಾವ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಇದು ಮಾಡ್ತಾಯಿದ್ರು ಆ ದೇವರು ಉದ್ಭವ ಆಗ್ತಾಯಿತ್ತು. ಆ ದೇವ್ರಿಗೆ ಆರಾಧನೆ ಮಾಡಿ ನಂತರ ಮುಂದಕ್ಕೆ ಹೋಗ್ತಾಯಿದ್ರು. ಹಾಗೆ ಅವ್ರ ಕಾಲದಲ್ಲ ಇದನ್ನು ಆರಾಧನೆ ಮಾಡಿದ್ದಾರೆ ಅವರು. ತುಂಬ ಶಕ್ತಿಯಾದ ದೇವರು. ಸರ್, 9945105649 ಅಂದ್ಬಿಟ್ಟು.
ಅದು ಎಲ್ಲ ವಿಶೇಷ ಆಗುತ್ತೆ, ಮಾಡ್ಬೋದು. ಈ ಆನ್ಲೈನೆಲ್ಲ ಇದೆ ಇವಾಗ. ನಮ್ಮ ಮುಜರಾಯಿ ಇದರಿಂದ ಒಳ್ಳೆ ಏನು ಮಾಡಿದ್ದಾರೆ ಭಕ್ತರಿಗೆ. ಆನ್ಲೈನಿಂದ ಪೂಜೆ ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರತಿ ಇದರಲ್ಲೂ ನಾವು ಇದನ್ನು ಮಾಡ್ಕೋಬೋದು, ನೋಂದಣಿ ಮಾಡಿಕೊಂಡು ಆರಾಧನೆ ಕೈಂಕರ್ಯಗಳೆಲ್ಲ ಮಾಡಿಸ್ಬೋದು ಮಾಡಿ.
ಕೆಂಗಲ್ಲ ಹನುಮಂತರಾಯ ಓ
ಒಳ್ಳೇದಾಯಿತು. ನಾನೇನು ಅಂದ್ಕೊಂಡಿದ್ದೆ ಅದೆಲ್ಲ ಒಳ್ಳೇದಾಯಿತು. ನಮ್ಮ ಮಗನ ಕೋಪ ಕಡಿಮೆ ಆಗಲಿ ಅಂತ ಹರ್ಸ್ಕೊಂಡಿದ್ದೆ, ಒಳ್ಳೇದಾಯಿತು. ಹರಕೆ ತೀರಿಸ್ದೆ ಬಂದು. ಈ ದೇವ್ರಿಗೆ ಬಂದಮೇಲೆ ಒಳ್ಳೇದಾಗಿದೆ ನನಗೆ, ತುಂಬ ಒಳ್ಳೇದಾಗಿದೆ.
ದಾಸಪ್ಪಂದು ವಂಶ ಪರಂಪರೆಯಿಂದ ಬಂದಿದೆ ಇದು ನಮ್ಮದು ಈ ಕಡೆ. ಯಾವಾಗಿದ್ರು ಊರಲ್ಲೆಲ್ಲ ಕಾರ್ಯಗಳು ಮಾಡಬೇಕಾದಾಗೆಲ್ಲ ದೇವರು ಅಡುಗೆ ಎಲ್ಲ ತಗೋಬೇಕು, ಕೆಂಚಣ ಕರಿಯಣ ತಗೋಬೇಕು.
ಅಂದ್ರೆ ಇದು ನಿಮ್ಮ ವಂಶವಂಶವಾಗಿ
ಹೌದು, ವಂಶ ವಂಶಪರವಾಗಿ
ಒಬ್ರು ಮನೇಲಿ ಒಬ್ರನ್ನ ಬಿಡೋದು,
ಒಬ್ಬರೇ ಬಿಡೋದು. ಈಗ ಇಬ್ಬರು ಗಂಡು ಮಕ್ಕಳಿದ್ರೆ ಹಿರಿಯರು ಬರ್ತಾರೆ, 5 ಜನ ಇದ್ದರೆ ಫಸ್ಟ್ನವರು ಲಾಸ್ಟ್ನವ್ರು ಬರ್ತಾರೆ.
ಓಲೆ ಹಾಕ್ಸಿ.
ಓಲೆ ಇಲ್ಲ, ಓಲೆ ಜೋಗಳಾಗೋದು. ನಾವು ಮುದ್ರೆ ಹಾಕ್ತೀವಿ ಈ ಥರ ಮುದ್ರೆಗೆ ಇಲ್ಲಿದೆಯಲ್ಲ ಇದು, ಈ ಮುದ್ರೆ ಈ ಕಡೆ ಈ ಕಡೆ ಮುದ್ರೆ ಹಾಕೋದು. ಈ ರೀತಿ ನಮಗೆ ಯಾವಾಗಲೂ ಊರು ಪ್ರತಿಯೊಂದು ಕಾರ್ಯ ದೇವ್ರ ಕಾರ್ಯಗಳಿಗೆ ಎಲ್ಲ ಪ್ರತಿಯೊಂದಕ್ಕೂ.
ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ವಂಶದಲ್ಲಿ ಒಬ್ರಿಗೆ, ನಿಮ್ಮ ದೊಡ್ಡ ಮಗನಿಗೆ ಇಲ್ಲ ಚಿಕ್ಕ ಮಗನಿಗೆ ಮಾಡಿಸ್ಲೇಬೇಕು.
ಹಿರಿ ಮಗನಿಗೆ ದೊಡ್ಡ ಮಗನಿಗೆ ಮಾಡಿಸೋದು.
ನೆಕ್ಸ್ಟ್ ಯಾವುದೇ ಹಬ್ಬ ಮಾಡಿ ಪೂಜೆ ಮಾಡಿದ್ರೆ ಇವ್ರ ಕಡೆಯಿಂದ.
ಹೌದು, ಇವರೇ ಮಾಡ್ಬೇಕು ಪೂಜೆನ.
ಅಂದ್ರೆ ಈಗ ನಮ್ಮಲ್ಲಿ ಐನೂರುಗಳನ್ನ ಮಾಡ್ತಾರಲ್ಲ, ಆ ಥರ ನಿಮ್ಮಲ್ಲಿ ದಾಸ.
ಹೋಮ ಮಾಡಿ ಶ್ರವಣ ದಿನ ಎಲ್ಲ ಎಲ್ಲ ಮನೆಗಳೆಲ್ಲ ಉಪದಾನ ಮಾಡಿ ಆ ಉಪದಾನ ತನ್ನುತ್ತಾ ಮನೇಲಿ ಅಡುಗೆ ಮಾಡಿಕೊಡ್ಬೇಕು.
ಅಂದ್ರೆ ನಿಮ್ಮ ದೇವಸ್ಥಾನ ಇರ್ಲಿ ಬಿಡ್ಲಿ, ಒಬ್ರು ಮನೆಯಲ್ಲಿ ಅವ್ರು ಮಾಡ್ಬೇಕು. ಅವ್ರ ಮನೆಯವರು ಊರಲ್ಲೆಲ್ಲ ಪೂಜೆ ಮಾಡಿಸ್ಬೇಕು ಒಬ್ಬೊಬ್ರು.
ಹಾಂ ಹೌದು, ಊರೆಲ್ಲ ಮಾಡಬೇಕು.
ಅಂದ್ರೆ ಈ ದಾಸಪ್ಪಂಗ್ ಮಾಡಿಸ್ತಾರೆ, ಮನೆಯಲ್ಲಿ ಪೂಜೆ ಮಾಡಿಸ್ತಾರೆ,
ಪೂಜೆ ಮಾಡಿಸ್ತಾರೆ, ಹೋಮ ಮಾಡ್ತಾರೆ, ಕೆಂಚಣ ಕರಿಯಣ ತಂದಾಗ ಎಲ್ಲ ಪೂಜೆ ಮಾಡಲೇಬೇಕು.
ಓಲೆ ಇದೆಲ್ಲ ಮಾಡಿಸ್ತಾರೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಪ್ರತಿದಿನ ಆಗ್ತಾ ಇರುತ್ತೆ.
ಹಾಂ,
ಈ ದೇವಸ್ಥಾನ ಪ್ರತಿದಿನ ಈ ತರ ಮುದ್ರೆ ಮಾಡಿ,
ವಾರ ವಾರಕ್ಕೆ ಈಗ ಬರಲೇಬೇಕಲ್ಲ. ಹೌದು, ದಾಸ ದಾಸ ಒಟ್ಟ ಮೇಲೆ ಬರಲೇಬೇಕು ವಾರ ವಾರಕ್ಕೂ.
ಅಂದ್ರೆ ಈ ತರ ಬೇರೆಯವ್ರಿಗೂ ಮಾಡಿಸ್ತಾ ಇರ್ತಾರೆ ಈ ದೇವಸ್ಥಾನದಲ್ಲಿ ಅವ್ರವ್ರ ವಂಶ.
ಹೌದು, ಮಾಡಿಸ್ತಾರೆ, ಬೇಜಾನು ಮಾಡಿಸಿದ್ದಾರೆ ಇಲ್ಲಿ ಸಿಕ್ಕಾಪಟ್ಟೆ. ಸುಮಾರು ನಾನು ಒಂದು 20 ವರ್ಷದಿಂದ ಬಂದಿದ್ದೇನಲ್ಲ, ನಾ ಮಾಡಿಸಿದ್ದೀನಿ ಇಲ್ಲಿ.
ಅಂದ್ರೆ ಇವ್ರಿಗೆ ಇದೇ ಕಟ್ಟುನಿಟ್ಟಿರುತ್ತೆ, ಇದೇ ತರ ನಡ್ಕೊಬೇಕು.
ಹೌದು, ನಡಿಬೇಕು, ಹೌದು, ನಡಲೇಬೇಕಲ್ಲ. ಓಂ ಸಬ್ರಹ್ಮಣ್ಯ ಅವ್ರ ಅಪ್ಪ, ಅವ್ರ ತಂದೆ, ಅವ್ರ ತಾಯಿ, ಅವರು ಅವ್ರ ಈಗಿನ ಕಾಲದ ಬಂದಿದ್ದಲ್ಲ, ಅವ್ರು ಮಾಡಲೇಬೇಕು. ಇದು
ನಿಮ್ಮ ಹೆಸರು?
ಪ್ರಶಾಂತ್ ಅಂತ ಸೋಗಲ್ಲ.
ಯಾವೂರು?
ಸೇಮ್ ಅದೇ.
ಹಾ.
ಇದಕ್ಕೆ ಉದ್ಭವ ಆಗಿರೋ ಕಲ್ಲಿದು.
ಓಕೆ.
ಈ ಜಾಗ ಕೆಂಪು ಕಲ್ಲು ಐತಲ್ಲ, ಇದು ಉದ್ಭವ ಆಗಿರೋ ಕಲ್ಲಿದು.
ಹಾ.
ಇದು ಸುತ್ತ ಅಳತೆ ಮಾಡ್ಕೊಂಡು ಬಂದ್ರೆ ಇದು ಫುಲ್ ಉದ್ದ, ಇನ್ನು ಜಾಗ ಮೇಲ್ಗಡೆ ಇಲ್ಲಿವರೆಗೂ ಐತೆ, ವರೆಗೂ ಕೆಳಗಡೆ ಇರೋದು.
ಸೇಮ್ ಕಲರ್.
ಇದಕ್ಕೆ ಲಾಸ್ಟ್ ಇಲ್ಲೂ ಹೈಟ್ ಇರೋದು ಇಷ್ಟು ಲಾಸ್ಟ್. ಇಲ್ಲಿ ಬಂದ್ರೆ ನೆಕ್ಸ್ಟ್ ಇಲ್ಲೊಂದು ಇದು ಬ್ಯಾಕ್ ಅಲ್ಲಿ ಇರುತ್ತೆ. ದೇವಸ್ಥಾನದಲ್ಲಿ ಒಳಗಡೆ ನೋಡಿದ್ರೆ ಇಲ್ಲಿ ಚಿಕ್ಕ ಒಂದು ಪುಟ್ಟ ಆಂಜನೇಯ ಇದೆ.
ತುಳಸಿ ಸ್ವಲ್ಪ ತೆಗಿ. ಅಲ್ಲೇ ಯಾವ್ದು ನೋಡ. ಅದೇ ಕಲ್ಲು ಸೇಮ್.
ಇದೇ ಕಲ್ಲು, ಇದೇ ಕಲ್ಲಲ್ಲಿ ಆಂಜನೇಯ ಮಾಡಿರೋದು. ಅಲ್ಲೇ ಹೋಗ್ತೀಯಾ? ಅದೇ ಇದೇ ಕಲ್ಲು, ಅದೇ ಅದಕ್ಕೆ.